ನೋಡಿ, ನಾನು ಜೋಗಳಬಾವಿ ಸತ್ಯಮ್ಮನ ದರ್ಶನ ಮಾಡ್ಕೊಂಡು, ಅಂದ್ರೆ ಒಳಗೆ ಹೋಗಿ ದರ್ಶನ ಮಾಡಕ್ ಆಗ್ಲಿಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು, ಎಷ್ಟೊಂದು ಜನಗಳಿದ್ರು ಅಂತ ನೀವೇ ನೋಡಿದ್ರಿ. ಅದಕ್ಕೋಸ್ಕರ ನಾನು ದರ್ಶನ ಇವತ್ತು ನಿಂತ್ಕೊಂಡ್ಬಿಟ್ರೆ ನಾನು ಸಾ ಎಷ್ಟು ಸಾಯಂಕಾಲ ಆಗುತ್ತೋ ಗೊತ್ತಿಲ್ಲ. ಅದಕ್ಕೆ ಅಲ್ಲಿ ದರ್ಶನ ಮಾಡಕ್ಕಾಗ್ಲಿಲ್ಲ. ಈಗ ನೇರವಾಗಿ ನಾನು ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಿದ್ದೀನಿ. ಇಲ್ಲಿಂದ ಮೂರ್ ಕಿಲೋಮೀಟರ್ ಆಗುತ್ತೆ ನಾನು ಹೋಗ್ತಾ ಇರೋದು. ಬನ್ನಿ ಹೋಗೋಣ. ಉದೋ ಉದೋ ಎಲ್ಲಮ್ಮ. ನೋಡಿ, ಎತ್ತಿನ ಗಾಡಿಲಿ ಕೂಡ ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಿದಾರೆ ಈ ಕಡೆಯಿಂದ. ಯಾವ್ದೋ ಹುಡುಗಿ ನನಗೂ ಇದ್ ನೋಡಿ ಭಂಡಾರ ಎಲ್ಲ ಹೋಗ್ಬಿಟ್ಲೆಲ್ಲ. ಈ ಭಂಡಾರ ಜಾತ್ರೆ ಏನಂತ ಕರೀತಾರೆ ಇದಕ್ಕೆ? ಏನಕ್ಕೆ ಮಾಡ್ತೀರಿ ಇದನ್ನೆಲ್ಲ?
ಎಲ್ಲಮ್ಮ ಜಾತ್ರೆ ಮೂ ಇದು ಮೂ ವರ್ಷದಲ್ಲಿ ಮೂರು ಮೂರು ತಿಂಗಳು ಜಾತ್ರೆ ಇರುತ್ತೆ.
ಹಾ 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 ನೋಡಿ, ತೀರ್ಥಕ್ಕೆ ಇದೆಲ್ಲ ಬಾಟ್ಲೆಲ್ಲ ಮಾರ್ತಿದಾರೆ ಇಲ್ಲಿ. ಇಲ್ಲಿ ನೋಡಿ, ಬಾಟ್ಲುಗಳನ್ನ ತೀರ್ಥಕ್ಕಾಗಿ ಐದು ರೂಪಾಯಿ ಹತ್ತು ರೂಪಾಯಿ ಖಾಲಿ ಬಾಟ್ಲುಗಳು ಮಾರ್ತಿದಾರೆ. ಓಹ್ ಮೈ ಗಾಡ್. ನೋಡಿ, ಯಲ್ಲಮ್ಮನ ಗುಡ್ಡಕ್ಕೆ ರೋಡ್ ಮಾಡಿದಾರೆ, ತುಂಬಾ ಚೆನ್ನಾಗಿ ಮಾಡಿದಾರೆ. ಆ ಕಡೆ ಈ ಕಡೆ ಟೂ ವೇ ಇದೆ ಇದು ರೋಡ್, ಎರಡು ಕಡೆನೂ ರೋಡ್ ಮಾಡಿದಾರೆ, ಆ ಕಡೆ ಈ ಕಡೆ. ಇದು ನೋಡಿ ಗುಡ್ಡ, ನಾನು ಗುಡ್ಡದ ಮೇಲೆ ಹೋಗ್ತಾ ಇದೀನಿ ಇವಾಗ ಹತ್ಕೊಂಡು. ಸ್ಕೂಲಿಗೆ ಎಲ್ಲಿಗೆ ನಡ್ಕೊಂಬಂದ್ರ? ನೋಡಿ, ಎತ್ತಿನ ಗಾಡಿಲಿ ಕೂಡ ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಿದಾರೆ ಈ ಕಡೆಯಿಂದ. ನನ್ನ ಪ್ರೀತಿಯ ಸ್ನೇಹಿತರೆ ಹಾಗೂ ವೀಕ್ಷಕರೇ, ನಿಮಗೆಲ್ಲರಿಗೂ ಯಲ್ಲಮ್ಮನ ಗುಡ್ಡಕ್ಕೆ ಸ್ವಾಗತ ಸುಸ್ವಾಗತ. ನೋಡಿ, ಯಲ್ಲಮ್ಮನ ಗುಡ್ಡಕ್ಕೆ ಬಂದೆ. ಇಲ್ಲಿ ಜನ ಜಾತ್ರೆ ಗುರು. ಯಪ್ಪ, ಅರ್ಧ ಕಿಲೋಮೀಟರ್ ಹೋಗ್ಬೇಕು ಯಲ್ಲಮ್ಮನ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂತಂದ್ರೆ. ನಾನು ಯಲ್ಲಮ್ಮನ ಗುಡ್ಡದಲ್ಲೇ ಇದ್ದೀನಿ. ಬೈಕ್ಗಳು ತಗೊಂಡು ಹೋಗೋಕ್ಕಾಗಲ್ಲ ಅಲ್ಲಿವರೆಗೂ, ಅದಕ್ಕೆ ನಾನು ನಡ್ಕೊಂಡೇ ಹೋಗ್ತಿದ್ದೀನಿ. ಯಾಕಂದ್ರೆ ವಿಡಿಯೋ ಮಾಡ್ಬೇಕಲ್ವ, ಅದಕ್ಕೆ ಬೈಕ್ ತಗೊಂಡು ಹೋಗೋಕ್ಕಾಗಲ್ಲ. ಬೈಕ್ ತಗೊಂಡು ವಿಡಿಯೋ ಮಾಡ್ಬೇಕಂದ್ರೆ ತುಂಬ ಕಷ್ಟ ಗುರು. ಟ್ರಾವೆಲಿಂಗ್ ವಿಡಿಯೋ ಮಾಡೋದು ಅಷ್ಟೊಂದು ಸುಲಭ ಅಲ್ಲ ಗುರು. ಟ್ರಾವೆಲಿಂಗ್ ವಿಡಿಯೋ ಮಾಡಬೇಕಾದ್ರೆ ತುಂಬಾ ಪೇಷನ್ಸ್ ಇರಬೇಕು, ತುಂಬಾ ಧೈರ್ಯ ಇರಬೇಕು, ತುಂಬಾ ಡೆಡಿಕೇ ಅಂದರೆ ಡೆಡಿಕೇಟೆಡ್ ಇರಬೇಕು. ಯಾಕಂತಂದರೆ ನಾವಿವಾಗ ಯಾವುದೇ ಒಂದು ಪ್ರದೇಶಕ್ಕೆ ಹೋಗಲಿ, ಅಲ್ಲದೆ ಅಂದರೆ ಅಲ್ಲಿ ಒಂದು ಪ್ರದೇಶಕ್ಕೆ ಅದಕ್ಕೆ ಅದರದ್ದೇ ಆದಂಥ ಒಂದು ಕಲ್ಚರ್ ಇರುತ್ತೆ. ಮತ್ತು ಅಲ್ಲಿನ ಫುಡ್ಡು, ಅಲ್ಲಿನ ವೆದರು, ಮತ್ತು ವೀಡಿಯೋ ಮಾಡೋಕೆ ಹೋದರೆ ಸಿಕ್ಕಾಪಟ್ಟೆ ಅಬ್ಜೆಕ್ಷನ್ಸ್ ಇರುತ್ತೆ. ಮತ್ತು ಟೈಮ್ ಸರಿಗೆ ಹೋಗ್ಬೇಕಾದ್ರೆ ಅಂದರೆ ಟೈಮಿಂಗ್ಸು ಸಿಕ್ಕಾಪಟ್ಟೆ ಮೇಂಟೈನ್ ಮಾಡಬೇಕಾಗುತ್ತೆ ನಾವು ಟ್ರಾವೆಲಿಂಗ್ ವೀಡಿಯೋ ಮಾಡಬೇಕಾದ್ರೆ. ಹಾಗೆ ಅಲ್ಲಿನ ಜನಗಳು, ಸಂಸ್ಕೃತಿ ತುಂಬಾ ಚೆನ್ನಾಗಿರುತ್ತೆ, ನಮಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಬಟ್ ವಿಡಿಯೋ ಮಾಡ್ಬೇಕಾದ್ರೆ ಎಂತೆಂಥದ್ದು ಚಾಲೆಂಜ್ ಬರುತ್ತೆ. ಟ್ರಾವೆಲಿಂಗ್ ವಿಡಿಯೋ ಮಾಡ್ಬೇಕಾದ್ರೆ ಎಸ್ಪೆಷಲಿ ಬೈಕಲ್ಲಿ ಹೋಗ್ತೀಯಲ್ವಾ, ಒಬ್ಬರೇ ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ಬೇಕಂದ್ರೆ ತುಂಬಾನೇ ತುಂಬಾನೇ ಕಷ್ಟ ಆಗುತ್ತೆ. ಏನೋ ಬಿಡು, ಗೋಪುರ ಹಾಕೊಂಡು ಇದು ಹೆಲ್ಮೆಟ್ಗೆಲ್ಲ ಹೋಗ್ಬಹುದು. ಬಟ್ ಇವಾಗ ನಮ್ಮ ಹತ್ರ ನಾವೆಲ್ಲ ಆ ಥರ ಫೆಸಿಲಿಟೀಸ್ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ ಕಷ್ಟ ಆಗ್ತದೆ. ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ನೋಡೋಣ. ನಾನಿವಾಗ ಎಲ್ಲಮ್ಮನ ಗುಡ್ಡಕ್ಕೆ ಬಂದಿದ್ದೀನಿ ನೋಡಿ. ನೋಡಿ, ಈ ಒಂದು ಎಲ್ಲಮ್ಮ ಗುಡ್ಡ ಒಂದು ಬರಡು ಭೂಮಿ ಇದು. ಆಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಏನೇನೋ ಸೋರ್ಸಸ್ ಏನೇನೋ ಇಲ್ಲ ಆಕ್ಚುಲಿ. ರೇಣುಕ ಯಲ್ಲಮ್ಮ ದೇವಿ ಎಷ್ಟೋ ಲಕ್ಷಾಂತರ ಜನಗಳಿಗೆ ಉದ್ಯೋಗ ಅವಕಾಶ ಕಲ್ಪಿಸಿಕೊಟ್ಟಿದೆ. ಇಲ್ಲೆಲ್ಲ ಕೂಡ ಅಂಗಡಿಗಳನ್ನ ಹಾಕೊಂಡಿದಾರೆ. ಈ ದೇವರನ್ನೇ ನಂಬ್ಕೊಂಡು ಜೀವನ ನಡೆಸುವಂತ ಜನಗಳು ಲಕ್ಷಾಂತರ ಜನ ಇದ್ದಾರೆ. ಇದಕ್ಕಿಂತ ಇನ್ನೇನ್ ಬೇಕು, ಇದಕ್ಕಿಂತ ಇನ್ನೇನ್ ನಂಬಿಕೆ ಬೇಕು ಗುರು ಒಂದ್ ದೇವಸ್ಥಾನಕ್ಕೆ? ನೋಡಿ, ದೇವ್ರಂದ್ರೆ ಇದೆ. ದೇವ್ರು ಏನಂತಂದ್ರೆ ಒಂದು ಜೀವನ ಮಾಡಕ್ಕೆ ಒಂದು ದಾರಿ ತೋರಿಸ್ತದೆ, ಅದೇ ದೇವ್ರು. ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ, ಎಲ್ಲಮ್ಮನ ಗುಡ್ಡ. ಜನ ಜಾತ್ರೆ ಗುರು, ಇವತ್ತು ಶುಕ್ರವಾರ ಬೇರೆ, ಅದಕ್ಕೋಸ್ಕರ. ಇಲ್ಲಿ ನೋಡಿ ಇಲ್ಲಿ, ಯೋ ಯೋ ಇನ್ನೊಂದು ವಿಶೇಷತೆ ಏನಂತಂದ್ರೆ ವರ್ಷದಲ್ಲಿ ಏಳು ಜಾತ್ರೆ ನಡೀತವೆ. ಆ ಜಾತ್ರೆಗಳ ಹೆಸರು ಗೊತ್ತಿಲ್ಲ ನಮ್ಗೆ, ನೋಡೋಣ ಆಮೇಲೆ ಹೇಳ್ತೀನಿ. ಒಂದು ವರ್ಷದಲ್ಲಿ ಏಳು ಜಾತ್ರೆ ನಡೆಯುವಂತ ಒಂದು ಪುಣ್ಯ ಸ್ಥಳ ಇದು. ಅಬ್ಬಬ್ಬ, ಇವಾಗ್ಲೂ ಕೂಡ ಜಾತ್ರೆನೇ ಇದು. ವಾ, ಜನ ಸಾಗರ ಗುರು, ಭಕ್ತಿಯ ಸಾಗರ. ಬಾಬಾ, ನಾನಂತೂ ಫಸ್ಟ್ ಟೈಮ್ ಈ ತರ ಜನ ಜಾತ್ರೆ ನೋಡ್ತಿರೋದು. ಇಲ್ಲಿ ಇದು ಕಾಮನ್ ಆಗಿ ಇದ್ದೇ ಇರುತ್ತೆ ಇದು, ಮಂಗಳವಾರ ಮತ್ತೆ ಶುಕ್ರವಾರ. ನನಗಂತೂ ಹೊಸದಾಗಿದೆ ಇದೆಲ್ಲ. ಬಾ ಬಾ ನೋಡಿ ಇಲ್ಲಿ ಜನಗಳ ಸಾಗರ, ಹಾಗೆ ದೇವರಲ್ಲಿರುವಂತ ಭಕ್ತಿಯ ಸಾಗರ ಇಲ್ಲಿ ಹರಿತಾ ಇದೆ ಜನಗಳ ರೂಪದಲ್ಲಿ. ಇದಕ್ಕಿಂತ ಸಾಕ್ಷಿ ಬೇಕಾ ಬ್ರೋ ದೇವರಿದ್ದಾನೆ ಅನ್ನಕ್ಕೆ? ಹೌದು. ಭಂಡಾರದ ತಾಯಿ ಎಲ್ಲಮ್ಮನಿಗೆ ಉದಯನ್ರಪ್ಪ. ನೋಡಿ ಭಂಡಾರದ ತಾಯಿ ಎಲ್ಲಮ್ಮ. ದೋ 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 ದೋ. ಈ ಭಂಡಾರ ಜಾತ್ರೆ ಏನಂತ ಕರೀತಾರೆ ಇದಕ್ಕೆ? ಏನಕ್ಕೆ ಮಾಡ್ತೀರಿ ಇದನ್ನೆಲ್ಲ?
ಎಲ್ಲಮ್ಮ ಜಾತ್ರೆ ಇದೆ.
ಹಾ
ಮೂ ಇದು ಮೂ ವರ್ಷದಲ್ಲಿ ಮೂರು ಮೂರು ತಿಂಗಳ ಜಾತ್ರೆ ಇರುತ್ತೆ.
ಹಾ ಹಾ ಹಾ
ವರ್ಷಕ್ಕೊಮ್ಮೆ ಎಲ್ಲ ಎಲ್ಲ ಊರಿಂದ ಜನ ಬರ್ತಾರೆ.
ವರ್ಷಕ್ಕೆ ಮೂರ್ ಅಂದ್ರೆ ಮೂರ್ ಸರಿ ಇರುತ್ತಾ?
ಮೂರು ಸರಿ ಮೂರು ಹುಣ್ಣಿಮೆ ಬರ್ತವೆ.
ಹಾ ಹಾ
ಇದರ ಅದರಲ್ಲಿ ಇದು ದೊಡ್ಡ ಹುಣ್ಣಿಮೆ, ಭಾಳ ವಿಜೃಂಭಣೆಯಿಂದ ಆಚರಿಸ್ತಾರೆ ಇದನ್ನು.
ಹಾ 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 ಏನಂತಾರೆ ಇದಕ್ಕೆ ಈ ಭಂಡಾರದ ಹಬ್ಬಕ್ಕೆ? ಹಾ,
ರೇಣುಕಾ ಎಲ್ಲಮ್ಮ ಭಂಡಾರ ಜಾತ್ರೆ ಅಂತಾರೆ.
ರೇಣುಕೆ ಎಲ್ಲಮ್ಮ ಭಂಡಾರ ಜಾತ್ರೆ ಅಂತಾರ?
ಹಾಂ ಹಾಂ ನಡೀತದೆ.
ಅದೇ ವರ್ಷದಲ್ಲಿ ಮೂರ್ ಸರಿ ನಡೀತಿದ್ದು. ನೀವೇ ಮಾಡ್ತೀರಾ ಎಲ್ಲ?
ಇಲ್ಲ, ಎಲ್ಲ ಜನ ಭಕ್ತಾದಿಗಳು ಬರ್ತಾರೆ.
ಬಕ್
ಬೇರೆ ಊರು ಬೇರೆ ಬೇರೆ ಊರಿಂದ ಭಕ್ತಾದಿಗಳು ಬರ್ತಾರೆ.
ಬೇರೆ ಬೇರೆ ಊರಿಂದ ಎಲ್ಲಾರು ಮಾಡ್ತೀರಾ?
ಮಹಾರಾಷ್ಟ್ರದಿಂದ ಬರ್ತಾರೆ ಜನ.
ಹೌದಾ
ಮಹಾರಾಷ್ಟ್ರ, ಕರ್ನಾಟಕ, ಕೇರಳದಿಂದ ಎಲ್ಲ ಮೂರು ರಾಜ್ಯದಿಂದ ಜನ ಬರ್ತಾರೆ.
ಹೌದಾ? ನೀವು ಕೂಡ ಆಚರಣೆ ಮಾಡ್ಕೊಂಡ್ ಬರ್ತಿದ್ರ?
ನಾವು ಆಚರಣೆ ಮಾಡ್ಕೊಂಡು ಬರ್ತೇವೆ.
ಎಷ್ಟು ವರ್ಷದಿಂದ ಆಚರಣೆ ಮಾಡ್ತಿದ್ರ?
ನಾವು ಸುಮಾರು ಇಪ್ಪತ್ತು ವರ್ಷಗಳಿಂದ.
ಇಪ್ಪತ್ತು ವರ್ಷದಿಂದ. ಅಂದ್ರೆ ಅದಕ್ಕೂ ಹಿಂದೆ ಮಾಡ್ತಿದ್ರ ಎಲ್ಲ?
ಅಂದ್ರೆ ಭಾಳ ವರ್ಷ ಆಯ್ತು, ಭಾಳ ವರ್ಷದಿಂದ ನಾವು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೇವೆ.
ಭಾಳ ವರ್ಷ ಮಾಡ್ತಿದ್ರ. ನೀವು ಇಪ್ಪತ್ತು ವರ್ಷದಿಂದ ಇದು ಮಾಡ್ಕೊಂತ ಬರ್ತಿದ್ರ. ಓ, ಚೆನ್ನಾಗಿರ್ಲಿ, ಹೀಗೆ ಮುಂದುವರಿಲಿ ಈ ಒಂದು ಹಬ್ಬ ನಿಮ್ಗೆ. ಉದೋ ಉದೋ ಎಲ್ಲಮ್ಮ, ಅದು ಉದೋ ಉದೋ ಎಲ್ಲ ಎಲ್ಲಮ್ಮ. ಯಾವ್ದೋ ಹುಡುಗಿ ನನಗೂ ಇದು ನೋಡಿ ಭಂಡಾರ ಎಲ್ಲ ಉದ್ಬಿಟ್ಲೆಲ್ಲ. ನೋಡಿ ಅಲ್ಲಿ ವಿಶೇಷ ದರ್ಶನ ದಾರಿ ಅಂತ ಇದೆ. ಪ್ರತಿಯೊಬ್ಬರಿಗೆ ನೂರು ರೂಪಾಯಿ ಅಂತ ಇದೆ ವಿಶೇಷ ದರ್ಶನಕ್ಕೆ. ನೀವು ವಿಶೇಷ ದರ್ಶನ ಬರೆಯೋದಾದ್ರೆ ನೂರು ರೂಪಾಯಿ ಕೊಟ್ಟು ಹೋಗ್ಬೋದು. ಇದು ಬೇಗ ಇರುತ್ತೆ. ಇಲ್ಲೆಲ್ಲ ನೋಡಿ ಕ್ಯೂ ಆಗಿ ನಿಂತ್ಕೊಂಡ್ಬಿಟ್ಟಿದೆ ಎಲ್ಲ ಕ್ಯೂ.
ಹಾಗೆ ನೋಡಿ ಇಲ್ಲಿ ಇಲ್ಲಿ ಬಂದು ಸ್ನಾನ ಮಾಡಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಭಕ್ತಾದಿಗಳು ಇಲ್ಲಿ ಬಂದು ಎಲ್ಲ ಸ್ನಾನ ಮಾಡ್ತಾರೆ. ನೋಡಿ, ಜನಸಾಗರ ಹರಿದ್ಬಿಟ್ಟಿದೆ. ಈ ಸಾಗರದಲ್ಲಿ ಯಾರ್ಯಾರು ಎಲ್ಲಿದ್ದಾರೆ ಅಂತ ಗೊತ್ತಾಗಲ್ಲ. ತುಂಬಾ ನೋಡಿ, ಎಲ್ಲೋದ್ರು ಜನ ಜಂಗುಳಿ, ಭಕ್ತಿಯ ಸಾಗರ ಹರಿದ್ಬಿಟ್ಟಿದೆ ಇಲ್ಲೆಲ್ಲ. ನೋಡಿ, ನನ್ನ ಹಿಂದ್ಗಡೆ ನೋಡಿದ್ರೆ ಇದೆ ನೋಡಿ, ಸ್ನಾನ ಮಾಡಕ್ ವ್ಯವಸ್ಥೆ ಮಾಡಿದ್ದಾರೆ. ಇದೆಲ್ಲ ಎಲ್ಲಿ ನೀರು ಬರ್ತಾ ಇದೆ ನೀರು, ಅಲ್ಲೆಲ್ಲ ನೀವು ಸ್ನಾನ ಮಾಡ್ಬೋದು ಹೋಗಿ. ನೋಡಿ, ಎಲ್ಲ ಇಲ್ಲಿ ಸ್ನಾನ ಮಾಡ್ತಾವ್ರೆ ಇಲ್ಲೆಲ್ಲ. ಇಲ್ಲೇ ಇದ್ರ ಪಕ್ಕದಲ್ಲೇ ಇಲ್ಲಿ ಪರಶುರಾಮನ ದೇವಸ್ಥಾನ ಇದೆ.
ನೀರು ಹುಟ್ಟು ಸ್ವಚ್ಛ ನೋಡಿ.
ಏ ದೀರ್ಘದಂಡ ನಮಸ್ಕಾರ. ಇದೆಲ್ಲ ತುಂಬಾ ಕಠಿಣವಾಗಿರುತ್ತೆ. ಇಲ್ಲೆಲ್ಲ ಹರಕೆ ಹೊತ್ಕೊಂತಾರೆ, ತುಂಬಾ ಕಠಿಣವಾದ ಒಂದು ಹರಕೆಗಳಿರ್ತವೆ ಇಲ್ಲಿ. ನೋಡಿ, ದೀರ್ಘದಂಡ ನಮಸ್ಕಾರ ಮಾಡ್ತಿದಾರೆ ಇಲ್ಲಿ ನೋಡಿ. ಇಲ್ಲಿ ಹೆಣ್ಮಕ್ಳು ಕೂಡ ಮಾಡ್ತಿದಾರೆ. ಗಣಪತಿ ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ. ಓಂ ಗಂ ಗಣಪತಯೇ ನಮಃ. ಗಣಪತಿ ಇರ್ಲೇಬೇಕಲ್ವಾ ಎಲ್ಲೋದ್ರು ಕೂಡ. ಇದು ನೋಡಿ, ಇದೊಂದು ವಿಶೇಷವಾದ ಪ್ರದೇಶ. ಯಾಕಂದ್ರೆ ಇಲ್ಲಿ ಒಂದು ಜಲ ಉಕ್ತಾ ಇರುತ್ತೆ. ಅದ್ ನೋಡಿ, ಇಲ್ಲಿ ಇಲ್ಲಿನ ಜನಗಳು ಅದನ್ನ ತೀರ್ಥವಾಗಿ ಪರಿಗಣಿಸಿ ತಗೊಂಡು ಹೋಗ್ತಾರೆ. ಇಲ್ಲಿ ಅದನ್ನ ತಗೊಂಡೋದ್ರೆ ಪುಣ್ಯ ಬರುತ್ತೆ ಅಂತ ಇಲ್ಲ ಇಲ್ಲಿ ಜನಗಳ ನಂಬಿಕೆ. ಆ ನಂಬಿಕೆ ಹುಸಿ ಆಗ್ಬಾರ್ದು, ಹೀಗೆ ಇರ್ಲಿ. ಇಲ್ಲಿ ನೋಡಿ, ಇದೆ ಅಲ್ಲಿ.
ವಿಡಿಯೋ ಬರೋಣ ಬಿಡ ಬರ. ಎಣ್ಣೆ ಕೊಂಡ ಅಂತ ಇಲ್ಲೇ ನೋಡಿ, ಇಲ್ಲಿ ತೀರ್ಥಗಳು ಸಿಗ್ತವೆ ಗುರು. ತೀರ್ಥಗಳಿಂದ ಹೋಗ್ಬಿಟ್ರೆ ಗುರು ಇಲ್ಲಿಂದ ನಮ್ಮ ಜೀವನ ಪಾವನ ಆಗ್ಬಿಡ್ತಿ ಇಲ್ಲಿ ಬಂದು. ಇಲ್ಲ ನೋಡು, ಬಾಟ್ಲಿಗೆ ತೀರ್ಥಗಳನ್ನ ತುಂಬಿ ತುಂಬಿ ಕೊಡ್ತಾರೆ ನೋಡು. ಹತ್ತು ರೂಪಾಯಿಗೆ ಒಂದು ಬಾಟ್ಲು ತೀರ್ಥ. ತೀರ್ಥ ಅಲ್ಲಿ ಬರುತ್ತೆ, ಅಲ್ಲಿಂದ ಇಲ್ಲಿ ತಂದು ಕೊಡ್ತಾರೆ. ನನಗೆ ಬಂಡಾರ ಹಾಕಿದ್ದಲ್ಲ ಇಲ್ಲಿ ತೊಳ್ಕೊಂಬಿಟ್ಟೆ. ಇಲ್ಲಿ ನೀರ್ ಹೆಂಗ್ ಬರ್ತಾವ ನೋಡಿ, ಇಲ್ಲೇ ಸ್ನಾನ ಮಾಡಿದೆಲ್ಲ. ತೀರ್ಥಕ್ಕೋಸ್ಕರ ಇಲ್ಲಿ ಬಾಟ್ಲು ಮಾರ್ತಿದಾರ ನೋಡು. ಇದು ಎಷ್ಟಕ್ಕೊಂದದ? ಇದು ಹತ್ತು ರೂಪಾಯಿ. ಅದು ಅದು ಐದು ರೂಪಾಯಿ, ಇದು ಹತ್ತು ರೂಪಾಯಾ? ಓಕೆ ಓಕೆ. ಇಲ್ಲಿ ನೋಡಿ ಬಾಟ್ಲುಗಳನ್ನ ತೀರ್ಥಕ್ಕಾಗಿ ಐದು ರೂಪಾಯಿ ಹತ್ತು ರೂಪಾಯಿ ಖಾಲಿ ಬಾಟ್ಲುಗಳು ಮಾಡ್ತಿದಾರೆ. ಓಹ್ ಮೈ ಗಾಡ್, ಎಷ್ಟು ಲಾಭ ಗುರು ಅದರಲ್ಲಿ. ಇಲ್ಲಿ ನೋಡಿ ಎಲ್ಲ ಕಡೆ ಇಲ್ಲಿ ಕೂಡ ಮಾಡ್ತಿದಾರೆ, ಇಲ್ಲೆಲ್ಲ ಇಟ್ಕೊಂಡ್ಬಿಟ್ಟಿದಾರಲ್ಲ ನೋಡಿ, ಖಾಲಿ ಬಾಟ್ಲುಗಳನ್ನ ಇಟ್ಕೊಂಡ್ಬಿಟ್ಟಿದಾರೆ. ಇಲ್ಲಿ ತೀರ್ಥ ಸಿಗುತ್ತಲ್ವಾ, ಅದು ಪವಿತ್ರವಾದ ತೀರ್ಥ ಅಂತಾರೆ ಅದಕ್ಕೆ. ಅಲ್ಲಿ ಜಲ ಉಕ್ಕಿ ಬರುತ್ತೆ ಅಲ್ಲಿ ಯಾವಾಗ್ಲೂ. ಅದಕ್ಕಾಗಿ ಇಲ್ಲಿ ಭಕ್ತಾದಿಗಳು ಬಾಟ್ಲುಗಳನ್ನ ತಗೊಂಡು ಅದನ್ನ ಇಟ್ಕೊಂಡ್ಬರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಖಾಲಿ ಬಾಟ್ಲುಗಳು ಮಾಡ್ತಾರೆ. ಐದು ರೂಪಾಯಿಗೆ ಹಾಫ್ ಲೀಟರ್ ಬಾಟ್ಲು, ಹತ್ತು ರೂಪಾಯಿಗೆ ಒಂದ್ ಲೀಟರ್ ಬಾಟ್ಲು. ದೇವ್ರನ್ನ ದರ್ಶನ ಮಾಡ್ಕೊಂಡ್ ಬಂದ್ಬಿಡೋಣ, ಯಾಕಂತಂದ್ರೆ ಇದ್ರಲ್ಲಿ ಬ್ಯಾಟ್ರಿ ಲೋ ಇದೆ, ಮತ್ತೆ ವಿಡಿಯೋ ಮಾಡಕ್ ಆಗಲ್ಲ ಅಲ್ಲಿ, ಅಷ್ಟೊಂದು ಜನ ಜಂಗುಳ ಇದೆ. ನಾನು ದೇವ್ರನ್ನ ದರ್ಶನ ಮಾಡ್ಕೊಂಬಂದು ನಿಮ್ಗೆಲ್ಲ ಕಾಣ್ತೀನಿ, ಮತ್ತೆ ಸಿಗೋಣ. ಅಂತೂ ಎಲ್ಲಮ್ಮನ ಗುಡ್ಡಕ್ಕೆ ಬಂದು ಎಲ್ಲಮ್ಮನ ದರ್ಶನ ಮಾಡಿದ್ದಾಯ್ತು. ಈಗ ವಾಪಸ್ ಹೋಗೋ ಟೈಮ್ ಆಯ್ತು. ಎಲ್ಲಮ್ಮನ ಜಾತ್ರೆ ನೋಡಿ ಸಿಕ್ಕಾಬಿಟ್ಟೆ, ತುಂಬಾ ಖುಷಿ ಆಯ್ತು ಗುರು. ನಾನು ಯಾವತ್ತೂ ಇಂಥ ದೊಡ್ಡ ಜಾತ್ರೆ ನೋಡಿರ್ಲಿಲ್ಲ.
ನೋಡಿ, ಜಾತ್ರೆಗಳು ಅದೇ ವರ್ಷಕ್ಕೆ ಏಳು ಸರಿ ನಡೆಯುತ್ತಂತೆ ಇಲ್ಲಿ ಜಾತ್ರೆ. ಯಪ್ಪ, ಅದು ಹೆಂಗ್ ಮಾಡ್ತಾರೆ ನಾವು ಜನಸಾಗರನೇ ಹರ್ದು ಬರುತ್ತೆ ಇಲ್ಲಿಗೆ. ಇವತ್ತಂತೂ ಜನಗಳ ಮಧ್ಯೆ ಸಿಕ್ಕಾಕೊಂಡು ನನಗೆ ಬೇಡ, ವಿಡಿಯೋದಲ್ಲಿ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ಅದನ್ನೆಲ್ಲ. ನೋಡಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋ ಸಮಯ ಆಯಿತು, ನಾನು ಕೂಡ ಹೊರಡೋ ಸಮಯ ಆಯಿತು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋನ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. Take care, bye bye.